ಲೇ ಹುಡುಗುರ, ಬರ್ರಲ್ಲ ಇಲ್ಲಿ ಬರ್ರೋ.
ಏನ್ ಪೂಜಾರ್ರೆ ಕರ್ದಿದ್ದು? ಪ್ರಸಾದ ಕೊಡಕ್ ಕರೆದ್ರೇನು? ಕೊಡ್ರಿ, ಜಲ್ದು ತಿಂದು ಆಟ ಆಡಕ್ ಹೋಗ್ತೀವಿ ನಾವು.
ಲೇ ಮಂಜ, ಪ್ರಸಾದ ಅಲ್ವೋ ಇದು, ಮಂತ್ರಾಕ್ಷತೆ. ಹ್ಞೂ, ಅಯೋಧ್ಯೆಯಿಂದ ಬಂದಿರೋದು, ನಮ್ಮೂರಿಗೆ ಬಂದೈತೆ. ಅದಕ್ಕೆ ದೇವಸ್ಥಾನಕ್ಕೆ ಕೊಟ್ಟಿದ್ರು ಪೂಜೆ ಮಾಡಿ, ಹಾ ಊರಕ್ಕೆಲ್ಲರ್ಗು ಹಂಚ್ರಿ ಅಂತ ಹೇಳಿ. ಅದಕ್ಕೆ ಆ, ನೀವಿಬ್ರು ತಕೊಂಡೋಗಿ ಎಲ್ಲಾರ ಮನೆಗೂ ಒಂದೊಂದು ಪಾಂಪ್ಲೆಂಟ್ ಕೊಟ್ಟು, ಆ ಮ ಒಂದಿಷ್ಟು ಮಂತ್ರಾಕ್ಷತೆ ಕೊಟ್ಟು, ಹಾ ಬರೋಗ್ರಿ. ಬಂದ್ಮೇಲೆ ಬಾಳೆಹಣ್ಣು ಇದಾವೆ ಕೊಡ್ತೀನಿ, ತಿಂಬಿರಂತೆ, ತಿಂದು ಆಟ ಆಡಿವ್ರಂತೆ. ಹಾ ಹೋಗ್ರಿ, ಎಲ್ಲಾರ ಮನೆಗೂ ಕೊಟ್ಟು ಬರ್ಬೇಕು, ಒಬ್ರು ಮನೆನೂ ತಪ್ಸಂಗಿಲ್ಲ ಹಂಗ.
ಆ, ಅಯೋಧ್ಯೆಯಿಂದ ಬಂದಿದ್ದೆ ಪೂಜಾರ್ರೆ ಇದು? ನಮ್ಮೂರಿಗೆ ಕಳ್ಸಿದಾರೆ ಮಂತ್ರಾಕ್ಷತೆನಾ?
ಹ್ಞೂ ಕಣೋ, ನಮ್ಮೂರಿಗೆ ಒಂದೇ ಅಲ್ಲ, ಇಡೀ ನಮ್ಮ ದೇಶದಾಗ ಎಷ್ಟು ಹಳ್ಳಿಗಳಿದಾವೋ ಎಷ್ಟು ಊರುಗಳಿದಾವೋ ಎಲ್ಲ ಊರಿಗೂ ಕಳ್ಸಿರ್ತಾರೆ. ಹ್ಞೂ, ಇವತ್ತು ನಮ್ಮೂರಿಗೆ ಬಂದೈತಿ, ಅದಕ್ಕೇನೆ ನೀವೇ ತಗೊಂಡೋಗಿ ಹಂಚ್ಕೊಂಬರ್ರಿ, ನನಗೆ ಓಡಾಡಕ್ಕಾಗಲ್ಲ ಊರು ತುಂಬಾನ, ಅದಕ್ಕೇನೆ. ಹಾ.
ಮತ್ತೆ ಇದನ್ನ ಯಾಕೆ ಕೊಡ್ತಾ ಇದ್ದೀರಾ ಅಂತ ಯಾರನ್ನ ಕೇಳಿದ್ರೆ ಏನ್ ಹೇಳ್ಬೇಕು?
ಅಯೋಧ್ಯೆ ರಾಮ ಮಂದಿರದವರು ಎಲ್ಲ ಊರಿಗೂ ಮಂತ್ರಾಕ್ಷತೆ ಕೊಟ್ಟು ಕಳ್ಸಿದ್ದಾರೆ. ಈ ಮಂತ್ರಾಕ್ಷತೆನು ಆಮೇಲೆ ಈ ಪಾಂಪ್ಲೆಂಟುನು ಆ ದೇವ್ರ ಗೂಡ್ನಾಗ ಇಕ್ಕಿ ಇಪ್ಪತ್ತೆರಡನೇ ತಾರೀಕುವರೆಗೂ ಪೂಜೆ ಮಾಡಬೇಕು ಅಂತ ಹೇಳ್ರಿ. ಹಾಂ, ಪೂಜೆ ಮಾಡಿ ಇಪ್ಪತ್ತೆರಡನೇ ತಾರೀಕು ಮಧ್ಯಾಹ್ನ ಹನ್ನೆರಡು ಗಂಟೆ ಹಂಗೆ ಪೂಜೆ ಮಾಡಿಬಿಟ್ಟು ಈ ಮಂತ್ರಾಕ್ಷತೆನ ತಲೆ ಮ್ಯಾಕು ಆಮೇಲೆ ಒಂದೆರಡು ಬಾಯಕ್ಕೂ ಹಾಕೋಬೇಕು ಮನೇಲಿರೋರು ಎಲ್ರೂ. ಹಾಂ, ಆವಾಗ ಮನೆಯವ್ರಿಗೂ ಎಲ್ರಿಗೂ ಒಳ್ಳೇದಾಗುತ್ತೆ. ಹಾಂ, ಶ್ರೀರಾಮನ ಆಶೀರ್ವಾದ ಎಲ್ರಿಗೂ ಸಿಕ್ಕಂಗಾಗುತ್ತೆ ಅವಾಗ. ಹಾಂ, ಹಂಗಂತ ಹೇಳಿ ಎಲ್ರಿಗೂ ಹಂಚ್ಕೊಂಬರೋಗ್ರಿ ಹೋಗಿ. ಹಾಂ, ಬಂದಮೇಲೆ ಪ್ರಸಾದ ಕೊಡ್ತೀನಿ, ತಿಂಬಿಯವ್ರಂತೆ.
ಹ್ಞೂ ಸರಿ ಪೂಜಾರ್ರೆ, ಹಂಚ್ಕೊಂಬತ್ತೀವಿ, ಕೊಡ್ರಿ.
ಹ್ಞೂ ಸರಿ ಹೋಗ್ರಿ, ಎಲ್ಲೂ ಚೆಲ್ಬಾರ್ದು ಮಂತ್ರಾಕ್ಷತೆನ. ಹಾಂ, ಸರಿಯಾಗಿ ಇಟ್ಕೊಂಡು ಹೋಗ್ಬೇಕು ಹಂಗ.
ಆಯ್ತು ಪೂಜಾರ್ರೆ, ಬೇಗ ಹೋಗಿ ಎಲ್ರಿಗೂ ಕೊಟ್ಟು ಬರ್ತೀವಿ ನಾವು. ನಡಿಯರಂಗ ಹೋಗೋಣ, ಎಲ್ಲಾರ್ ಮನೆಗೂ ಕೊಟ್ಕೊಂಬರೋಣ ನಾವಿಬ್ರುನು. ಏನ್ ಕೆಂಚಕಯ್ಯ ಆಲೆ ಉಂಡೆ? ಆ ಎಲ್ಗೋದ್ಲ ನಿನ್ ಸೊಸೆ? ಹ್ಞೂ ಕಣೆ ಜಯಮ್ಮ, ಈಗಿನ ಉಂಡು ಹೊರಕ್ ಬಂದಮ್ಮ. ಹಾ ನನ್ ಸೊಸೆನ ಅವಳು ಎಲ್ಗ ಹೋಗ್ಯವಳೆ, ಆ ಗುಂಡಮ್ಮರ್ ಮಂತಕೋ ಇಲ್ಲ ಬಾಗಿರ್ ಮಂತಕೋ ಯಾರ್ ಮಂತಕೋ ಹೋಗಿರ್ತಾಳ ಕುಕ್ಕಮ್ಮಕ್ಕಿ. ಹಾ ಈಗಿನ ಉಂಡ್ಲು, ಅದಕ್ಕೆ ಉಂಡ್ ಮೇಲೆ ಆ ಅವಳಿಗೆ ಬದುಕ್ ಮಾಡಕ್ ಆಗಲ್ವಂತೆ, ಅದಕ್ಕೆ ಒಂದ್ ಕ್ಷಣ ಹೊತ್ತು ಮಾತಾಡ್ಕೊಂಡ್ ಬರ್ತೀನಿ ಅಂತ ಹೋಗ್ಯವಳೆ. ಹಾ ಅಲ್ಲ, ಬದುಕ್ ಮಾಡಕ್ಕೆ ಆಗದಿರೋ ಊಟ ಯಾಕೆ ತಿಂತಾಳಂತೆ ಕೂಳ, ಒಂದಿಟ್ಟು ಕಮ್ಮಿ ತಿನ್ನು ಅಂತ ಹೇಳು. ಹಾ ಓಹೋ, ಉಂಡೆಡ್ತೀನಿ ಬದುಕ್ ಮಾಡಕ್ ಆಗಲ್ಲ ಅಂತ ಹೇಳಿ ಕುಕ್ಕಮ್ಮಕ್ ಹೋಗಿ ಅವಳೇನ. ಹಾ ಕುಕ್ಕಡ್ ಮಾತಾಡಕ್ ಮಾತ್ರ ಆಗುತ್ತೆ, ಬದುಕ್ ಮಾಡಕ್ ಮಾತ್ರ ಆಗಲ್ಲ ಅವಳು. ಹಾ ಹ್ಮ್ ಬಂದು ಮಾಡ್ಕೊಂತಾಳ ಅವಳೇನಿ, ನಾನೇನ್ ಯಾತು ಮಾಡಲ್ಲಮ್ಮ. ಹಾ ಈಗ ಈ ಹುಡುಗರು ಯಾತ ಹಿಡ್ಕೊಂಬಂದ್ರು? ಏ ಮಂಜ, ಯಾತ ಅದು ಹಂಗ್ ಹಿಡ್ಕೊಂಬಂದಿದ್ಯಾ ಕೈಯಾಗೆ? ಪಾಂಪ್ಲೆಂಟ್ ತಂದಿದ್ಯಾ ಯಾತನ? ಹಾ ಏನದು? ಏನು ಮಂಜ ಅದು? ಕೆಂಚಜ್ಜಿ, ಇದು ಅಯೋಧ್ಯೆಯಿಂದ ಬಂದಿರೋದು ಮಂತ್ರಾಕ್ಷತೆ. ನಮ್ಮೂರಿನ ಪೂಜಾರು ಕೊಟ್ರು, ಎಲ್ಲಾರ್ ಮನೆಗೂನು ಹಂಚ್ಕೊಂಬ ಅಂತಾನ. ಅದಕ್ಕೆ ನಾನು ರಂಗನೂನು ಎಲ್ಲಾರ್ ಮನೆಗೂ ಹಂಚ್ತಾ ಇದೀವಿ. ಹಾ ನಿಮ್ ಮನೆಗೂನು ಕೊಡ್ತೀವಿ. ಇದನ್ನ ಇಟ್ಕೊಂಡು ಇಪ್ಪತ್ತೆರಡನೇ ತಾರೀಕುವರೆಗೂ ದೇವ್ರ ಗುಡ್ನಾಗ ಇಕ್ಕಿ ಪೂಜೆ ಮಾಡಿ ಇಪ್ಪತ್ತೆರಡನೇ ತಾರೀಕು ಹನ್ನೆರಡು ಗಂಟೆ ಒಂದ್ ಗಂಟೆ ಸಮಯದಾಗೆ ಆ ಈ ಮಂತ್ರಾಕ್ಷತೆನ ಪೂಜೆ ಮಾಡಿ ಆ ಒಂದೆರಡು ಬಾಯಕ್ಕೂ ತಲೆ ಮೇಕು ಹಾಕಿಬೇಕಂತೆ. ಹಂಗಂತನ ಪೂಜಾರು ಹೇಳಿರು. ಹಾ ಹೌದೇನೋ ಮಂಜ, ಅಯೋಧ್ಯೆ ರಾಮ ಮಂದಿರ ಮಂತ್ರಾಕ್ಷತೆನೆ? ಆ ಟಿವಿಗೆ ಎಲ್ಲ ತೋರ್ಸರು, ಊರಿಗೆಲ್ಲ ಕೊಡ್ತಾರಂತೆ ಮಂತ್ರಾಕ್ಷತೆನು. ಆಮೇಲೆ ರಾಮಂದು ಚಿತ್ರ ಇರೋದು ಫೋಟ, ಆಮೇಲೆ ಒಂದ್ ಯಾತ ಪಾಂಪ್ಲೆಂಟು ಎಲ್ಲ ಕೊಡ್ತಾರೆ ಅಂತನ ಟಿವಿಗೂ ತೋರ್ಸರು. ಆ ಆಮೇಲೆ ನನ್ನ ತಂಗಿನೂ ಫೋನ್ ಮಾಡಿದಾಗ ಹೇಳಿದ್ಲು, ನಮ್ಮೂರಿಗೆ ಬಂದೈತೆ ಮಂತ್ರಾಕ್ಷತೆ ಅಂತಾನ. ಆ ನಾನು ನಮ್ಮೂರಿಗೆ ಬಂದಿಲ್ಲ ಅಂತ ಹೇಳ್ತಿದ್ದೆ, ನಮ್ಮೂರಿಗೆ ಯಾಕೆ ಬಂದಿಲ್ವಲ್ಲ ಅಂತಾನ ನಾನು ಅನ್ಕೊಂತಿದ್ದೆ. ಅಷ್ಟೊತ್ತಿಗೆ ಹೆಂಗೋ ಬಂದೈತಲ್ಲ, ಹ್ಮ್ ಕೊಡು ನಮ್ಗೂನು. ಹ್ಮ್ ಹ್ಞೂ ಕಣೆ ಜಯಮ್ಮ, ಹಾ ಕೂಲಿವಾಗಿದ್ದಾಗನು ಎಲ್ಲ ಹೆಂಗಸು ಮಾತಾಡ್ಕೆಮರು, ಅಯೋಧ್ಯೆ ರಾಮ ಮಂದಿರ ಮಂತ್ರಾಕ್ಷತೆ ನಮ್ಮೂರಿಗೆ ಬಂದೇ ಇಲ್ಲ ಇನ್ನಾನ ಯಾಕನ, ನಮ್ಮೂರಿಂದ ಮುಖ್ಯಸ್ಥರು ಅಧ್ಯಕ್ಷರು ಎಲ್ಲ ಏನ್ ಮಾಡ್ತಾ ಇದಾರೋ ಏನೋ ಮಂತ್ರಾಕ್ಷತೆ ತಂದು ಹಂಚದ್ ಬಿಟ್ಟು ಸುಮ್ನಾಗ್ಯಾರೆ ಅಂತನ ಹೆಂಗಸ್ರೆಲ್ಲ ಬೈಕೆಂತಿದ್ರು. ಹೆಂಗೋ ಈಗ್ಲಾದ್ರೂ ಬಂದೈತಲ್ಲ, ಹಾ ಆ ಶ್ರೀರಾಮನೇ ಕಳಿಸ್ಕೊಟ್ಟೆವನೆ ನಮಗೆ ಮಂತ್ರಾಕ್ಷತೆನ. ಹಾ ಇಸ್ಕಳಿ, ಕೈ ಮುಗ್ದು ಇಸ್ಕ ಇಸ್ಕೊಂಡು ಆ ದೇವ್ರ ಗುಣ ಕಿಕ್ಕಿ ಪೂಜೆ ಮಾಡು. ಹಾ ಅವಾಗ ಆ ರಾಮನ ಆಶೀರ್ವಾದ ಎಲ್ರಿಗೂ ಸಿಗುತ್ತೆ. ಹಾ ಮಂಜ ಕೊಡೋ ಮಂಜ. ಕೆಂಚಜ್ಜಿ ತಾಳಜ್ಜಿ, ಇದು ನಿಮ್ಮನಿಗೆ. ಹಾ ಜಯತೆ, ಇದು ನಿಮ್ಮನಿಗೆ ತಗೊಂಡೋಗ್ರಿ. ಸರಿ ಕಂಡ್ರ ಹುಡುಗರ, ಹಾ ಹೆಂಗ ಒಳ್ಳೆ ಕೆಲಸ ಮಾಡ್ತಾ ಇದ್ದೀರಾ, ಆ ಶ್ರೀರಾಮ ನಿಮ್ಗೂ ಒಳ್ಳೇದ್ ಮಾಡ್ತಾನೆ. ಹೋಗ್ರಿ ಎಲ್ಲಾರ ಮನೆಗೂ ಕೊಟ್ಕೊಂಡು ಹೋಗ್ರಿ ಜಲ್ ಜಲ್ದು. ಬಾರೋ ಮಂಜ, ನಿಮ್ಮನೆ ತಕು ಹೋಗಿ ಹಂಗೇನೆ ನಮ್ಮಂತಕ್ಕೂ ಕೊಟ್ಟು ಹೋಗೋಣ ಬಾ ಜಲ್ ಜಲ್ದು. ಹ್ಮ್ ಇನ್ನ ಯೋಸನ್ ಮನೆ ಇದಾವೆ, ಎಲ್ಲಾರ್ಗೂ ಕೊಡ್ಬೇಕು, ಬಾ ಹೋಗೋಣ ಜಲ್ ಜಲ್ದು. ನೋಡ್ ಕೆಂಚಕಯ್ಯ, ಅಯೋಧ್ಯೆ ಎಷ್ಟು ದೂರ ಐತಿ, ಅಲ್ಲಿಂದನೂ ನಮ್ಮ ಹಳ್ಳಿಗೂ ಕೊಟ್ ಕಳ್ಸವ್ರಲ್ಲ. ಹಾ ಮತ್ತೆ ಈ ದೇಶದಾಗೆ ಎಷ್ಟು ಕೋಟಿ ಜನ ಶ್ರೀರಾಮಚಂದ್ರನ ಭಕ್ತರಿದ್ದಾರೆ ಹೇಳು. ಹಾ ಅದಕ್ಕೆ ಎಲ್ಲರಿಗೂ ಆ ಭಗವಂತನ ಆಶೀರ್ವಾದ ಸಿಗ್ಲಿ ಅಂತ ಹೇಳಿ ಕಳ್ಸಿದ್ದಾರೆ. ಹಾ ಅವ್ರಿಗೆ ಕೋಟಿ ಕೋಟಿ ನಮಸ್ಕಾರ ಹೇಳ್ಬೇಕು ನಾವು. ಹಾ ನಮಗೂ ಕೊಟ್ ಕಳ್ಸವ್ರಲ್ಲ ಹಳ್ಳಿಯಾಗಿದ್ರು. ಹಾ ಸರಿ, ನಾನು ಈಗಲೇ ಇದನ್ನ ತಗೊಂಡೋಗಿ ಆ ದೇವ್ರ ಕೋಣೆ ಕಿಕ್ಕಿ ಪೂಜೆ ಮಾಡ್ತೀನಿ. ಹ್ಞೂ ಸರಿ ಆತು ಹೋಗು, ನಾನು ಹಂಗೆ ಮಾಡ್ತೀನಿ. ಅಲ್ಲ ಕುಣ್ಗುಂಡಕಯ್ಯ, ನನ್ನ ಆದ್ನಿ ಫೋನ್ ಮಾಡಿದ್ಲು, ಅವ್ರವ್ರಿಗೂನು ಅಯೋಧ್ಯೆದು ಶ್ರೀ ಶ್ರೀರಾಮಂದು ಮಂತ್ರಾಕ್ಷತೆ ಕೊಟ್ರಂತೆ, ಆದ್ರೆ ನಮ್ಮೂರಾಗೆ ಯಾಕೆ ಬಂದಿಲ್ಲ ಇನ್ನಾನ? ಹಾ
ಹ್ಞೂ ನಮ್ಮಮ್ಮಣಿ ಬೆಂಗಳೂರಾಗ ಇದ್ದಾಳ ಗಿರ್ಜಮ್ಮ, ಅವ್ರ ಮನೆಗೂ ಕೊಟ್ರಂತೆ. ಅಲ್ಲೇನೆ ಮೂರು ದಿವಸ ಆತಂತೆ ಕೊಟ್ಟು. ಅವನ್ನ ದೇವ್ರ ಕೋಣೆ ಕಿಕ್ಕಿ ಪೂಜೆ ಮಾಡ್ತೀನಿ ಕಣಮ್ಮ, ದಿನಾನ ಬೈನತ್ನಾಗ ದೀಪ ಹಚ್ಚಿ ಅಂತ ಹೇಳಿಳು. ಹಾ ನಮ್ಮೂರಿಗೂ ಬರ್ಬೇಕಾಗಿತ್ತಮ್ಮ, ಯಾಕೆ ಬಂದಿಲ್ಲ?
ಅಜ್ಜಿ don't worry don't worry, ನಮ್ಮೂರಿಗೂ ಬಂದೈತೆ ಶ್ರೀರಾಮನ ಮಂತ್ರಾಕ್ಷತೆ. ಹಾ ಈಗ ನೋಡಿಲಿ. ಹಗ್ಗಳ ಗುಂಡಕಯ್ಯ, ಈಗೇನ ಮಾತಾಡ್ಕೊಂತಿದ್ವಿ, ನಮ್ಮೂರಿಗೆ ಯಾಕೆ ಬರ್ಲಿಲ್ಲ ಮಂತ್ರಾಕ್ಷತೆ ಅಂತನ. ಅಷ್ಟ್ರೊಳಗೆ ನೋಡ್ದ ನಿಮ್ ಮಂಜನ ಹಿಡ್ಕೊಂಡ್ ಬಂದಿದ್ದಾನೆ ಮಂತ್ರಾಕ್ಷತೆನ. ಹಾ ಹೆಂಗೋ ನಾವ್ ಮಾತಾಡೋದು ಆ ಭಗವಂತನಿಗೆ ಕೇಳಿಸಿರ್ಬೇಕು, ಅದಕ್ಕೇನೆ ಈಗ್ಲೇ ನೋಡು ಮಂತ್ರಾಕ್ಷತೆ ನಿಮ್ಮಂತಕ್ಕೆ ಬಂದೈತಿ. ಹಾ ಮಂಜ, ಯಾರ್ ಕೊಟ್ ಕಳ್ಸಿರ ನಿಮ್ಗೆ ಇದನ್ನ? ಅದು ನಮ್ಮೂರಿನ ಪೂಜಾರು ಕೊಟ್ ಕಳ್ಸಿರು, ಎಲ್ಲಾರ್ ಮನೆಗೂನು ಹಂಚ್ಕೊಂಡ್ ಬರೋಗ್ರಿ ಅಂತಾನ. ಅದಕ್ಕೆ ನಾನು ರಂಗನೂನು ಎಲ್ಲಾರ್ ಮನೆಗೂ ಕೊಟ್ಕೊಂಡ್ ಬರ್ತಾ ಇದೀವಿ. ಹಾ
ಹೌದೇನ್ ಪಾಪ, ಪೂಜಾರ ಕೊಟ್ ಕಳ್ಸಿರೇನು? ಹೆಂಗ ಒಳ್ಳೆ ಕೆಲಸ ಮಾಡ್ತಾ ಇದ್ರೆ ಇವತ್ತಾದ್ರೂ ಒಂದ್ ದಿವಸ. ಹಾ ಎಲ್ಲಾರ ಮನೆಗೂ ಕೊಡ್ರಿ, ಒಂದ್ ಮನೆಗೂನು ತಪ್ಪಿಸ್ಬೇಡ್ರಿ. ಹಾ ಬೈಕ್ ಎಂತಾರ ತಿರ್ಗ. ಹಾ ನಮ್ಮೂರಾಗೆ ಎಲ್ಲಾರುನು ಹಂಗ ಮಾತಾಡ್ತಿದ್ರು ಊರಿನ ಜನಗಳು, ನಮ್ಮೂರಿಗೆ ಯಾಕೋ ಬರ್ಲೇ ಇಲ್ಲ ಅಂತಾನ. ಹಾ ಕೊಡು ನನ್ಗೂನು. ಲಸ್ಮಕ್ಕ ನೀನು ಇಸ್ಕಳೆ ಇಲ್ಲೇನೆ.
ಹೆಂಗೋ ಆ ಶ್ರೀರಾಮ ಅಯೋಧ್ಯೆಗಿದ್ರು ಆ ನಮ್ಮೂರ್ಗನ ಅವರ ಆಶೀರ್ವಾದ ಬಂದೈತಲ್ಲ, ಅಷ್ಟೇ ಸಾಕು. ಹಾ ನಾವಂತೂ ಅಲ್ಲಿಗೆ ಹೋಗಕ್ಕಾಗಲ್ಲ, ಅಲ್ಲಿಂದ ನಾ ಮಂತ್ರಾಕ್ಷತೆನಾದ್ರೂ ಬಂದೈತಲ್ಲ ನಮ್ಮ ಕೈಗೆ, ಹಾ ಅಷ್ಟೇ ಸಾಕು. ಆ ಶ್ರೀರಾಮನ ಆಶೀರ್ವಾದ ನಮಗೆ ಸಿಕ್ಕಷ್ಟೇ ಸಂತೋಷ ಆಗುತ್ತೆ ಅಲ್ವೇನ್ ಗುಂಡಕಯ್ಯ? ಕೊಡ ಮಂಜ, ನನಗೂ ಇಲ್ಲೇ ಕೊಡು. ಹಾ ತಗೊಂಡೋಗ್ತೀನಿ ಮಂತಕ್ಕೆ. ಅಯ್ಯೋ ಲಸ್ಮತ್ತೆ, ನಿಮ್ಮ ಮನೆಗೆ ಆಲೆ ಕೊಟ್ಟು ಬಂದೆ. ಹಾ ನಿಮ್ಮ ಮನೆಗೆ ಕೊಟ್ಟೆ ಇಲ್ಲಿಗೆ ಬಂದಿದ್ದು. ಅಲ್ಲಿ ಕೆಂಚಜ್ಜಿ ಇತ್ತು, ಆ ಅಜ್ಜಿ ಕೊಟ್ಟು ಬಂದಿದೀವಿ. ಓ ನಮ್ಮ ಮನೆಗೆ ಆಲೆ ಕೊಟ್ಟು ಬಂದ್ರೇನು? ಸರಿ ಬಿಡು ಹಂಗಾರೆ. ಹಾ ನಿಮ್ಮ ಅಜ್ಜಿಗೂನು ಈ ಭಾಗ್ಯಮ್ಮಗೂ ಕೊಡು. ಹಾ ಇಲ್ಲೇನೆ. ತಾಳ್ಗುಂಡಜ್ಜಿ, ಇದು ನಿಮ್ಮನೆಗೆ. ಭಾಗ್ಯತೆ, ಇದು ನಿಮ್ಮನೆಗೆ. ಹ್ಞೂ ಸರಿಯಪ್ಪ, ಹಾ ಒಳ್ಳೇದಾಗ್ಲಿ. ಲಸ್ಮತ್ತೆ ಲಸ್ಮತ್ತೆ, ಅದೇ ಅಲ್ಲಿ ನಿಂಗ ದಡಮ್ಮ ಐತಲ್ಲ, ಅವ್ರ ಮನೆಗೂನು ಹಂಗೆ ಕೊಟ್ಬಿಡ್ತೀಯಾ? ಹಾ ನಾವು ಮರ್ತ್ ಬಂದ್ವಿ, ಅಲ್ಲಿಗೆ ಹೋಗ್ಲಿಲ್ಲ. ತಿರ್ಗಾ ಅಲ್ಲಿಗೆ ಯಾರು ಹೋಗ್ತಾರೆ, ನೀನೇ ಕೊಟ್ಬಿಡ್ತೀಯಾ? ಆತು ಕೊಡು, ನಾನೇ ಕೊಡ್ತೀನಿ ಕೊಡ್ರಿ. ಹಾ ಇನ್ಯಾಕೆ ತಿರ್ಗಾ ಅಲ್ಗಾನ ಹುಡಿಕೊಂಡು ಹೋಗ್ತೀರಾ? ಏನು ಮಂಜ, ಈ ಮಂತ್ರಾಕ್ಷತನ ಏನ್ ಮಾಡ್ಬೇಕು ಅಂತ ಪೂಜಾರಿ ಹೇಳ್ಕೊಟ್ರೇನೋ ನಿಮ್ಗೆ? ಹ್ಞೂ ಹೇಳ್ಕೊಟ್ಟಿದ್ದಾರೆ. ಈ ಮಂತ್ರಾಕ್ಷನ ದೇವ್ರ ಗುಡ್ನ ಕಿಕ್ಕಿ ದಿನಾ ಪೂಜೆ ಮಾಡ್ಬೇಕಂತೆ. ಹಾ ಆಮೇಲೆ ಇಪ್ಪತ್ತೆರಡನೇ ತಾರೀಕು ಹನ್ನೆರಡು ಗಂಟೆ ಹಂಗೆ ಆ ಪೂಜೆ ಮಾಡಿ ಈ ಮಂತ್ರಾಕ್ಷತೆನ ತಲೆ ಮ್ಯಾಕ್ ಹಾಕಿಬೇಕಂತೆ ಎಲ್ಲಾರುನು. ಮನೆಗೆ ತಲೆ ಮ್ಯಾಕು, ಆಮೇಲೆ ಬಾಯಕ್ ಒಂದೆರಡು ಹಾಕಿಬೇಕಂತೆ. ಅವಾಗ ಆ ಭಗವಂತ ಶ್ರೀರಾಮನ ಆಶೀರ್ವಾದ ಎಲ್ರಿಗೂನು ಪ್ರಾಪ್ತಿ ಆಗುತ್ತೆ ಅಂತ ಪೂಜಾರು ಹೇಳಿರು. ಹಾ ಹೌದಾ? ಅಷ್ಟೇ ಅಲ್ಲ, ಅವತ್ತು ಸಾಯಂಕಾಲ ಎಲ್ಲಾರ ಮನೆ ತಗನು ದೀಪ ಹಚ್ಚಿಕ್ಬೇಕು ಅಂತನೂ ಹೇಳ್ರಿ ಎಲ್ಲಾರ್ಗುನು ಹಂಗ. ಹ್ಞೂ ಸರಿ ಆತು, ಹೇಳ್ತೀವಿ ಹೇಳು. ಹಾ ನಡಿಯ ರಂಗ ಹೋಗೋಣ, ಇನ್ನ ಅಲ್ಲೆಲ್ಲ ಕೊಡ್ಬೇಕು, ಇನ್ನ ಯೋಸನ್ ಮನೆ ಇದಾವೆ. ಅಜ್ಜಿ ಹೋಗ್ತೀವಿ, ಎಲ್ಲಾರ ಮನೆಗೂ ಕೊಟ್ಕೊಂಬತ್ತೀವಿ.
ಹ್ಞೂ ಸರಿಯಪ್ಪ, ಹುಷಾರಾಗಿ ಇಟ್ಕೊಂಡು ಹೋಗ್ರಿ, ಆಮೇಲೆ ಸೆಲ್ಗಿಲ್ಲಿರ ಅವನ್ನ. ಹಾ ಹೋಗ್ರಿ.
ಈ ಪತ್ರದಾಗೆ ಇಪ್ಪತ್ತೆರಡನೇ ತಾರೀಕು ಏನೇನ್ ಮಾಡ್ಬೇಕು, ಆ ಎಷ್ಟ್ ಗಂಟೆಗೆ ಪೂಜೆ ಮಾಡ್ಬೇಕು, ಈ ಮಂತ್ರಾಕ್ಷತೆ ಏನ್ ಮಾಡ್ಬೇಕು ಎಲ್ಲ ಬರ್ದಿಟ್ಕೊಂಡ್ ಗುಣಕಯ್ಯೋ. ಹಾ ಹ್ಞೂ ಕಣೆ ಭಾಗ್ಯಮ್ಮ, ಕೆಲವ್ರಿಗೆ ಗೊತ್ತಾಗಲ್ವಲ್ಲ, ಅದಕ್ಕೇನೆ ನಿನ್ನಂತ ದಡ್ರು ಬೇರೆ ಇರ್ತಾರೆ, ಗೊತ್ತಾಗಲ್ಲ. ಆಮೇಲೆ ಆ ಮಂತ್ರಾಕ್ಷತೆನ ಅಕ್ಕಿ ಅನ್ಕೊಂಡು ತಿಂದು ಬಿಟ್ಟಾರು ಅಂತ ಹೇಳಿ ಎಲ್ಲ ಬರ್ದು ಕಳ್ಸಿದಾರೆ. ಹಾ ಅದನ್ನ ಓದ್ಕೊಂಡು ಅದ್ರಾಗ ಹೆಂಗಾಯ್ತೋ ಹಂಗೆ ಮಾಡ್ಬೇಕು. ಹಾ ನನ್ಗೂ ಗೊತ್ತೈತ್ ಕಣೆ ಲಸ್ಮಕ್ಕ, ಹಾ ಮಂತ್ರಾಕ್ಷತೆ ಏನ್ ಮಾಡ್ಬೇಕು ಅಂತನ ಮಸ್ತಾಗಿ ಎಲ್ಲನ ವಿಡಿಯೋ ಮಾಡಿ ಹೇಳಿದ್ದಾರೆ. ಆಮೇಲೆ ಟಿವಿಗೆ ಹೇಳ್ತಿರ್ತಾರೆ, ಮೊಬೈಲ್ನಾಗೆಲ್ಲ ಫೇಸ್ಬುಕ್ನಾಗು ಯೂಟ್ಯೂಬ್ನಾಗು ಎಲ್ಲ ಹೇಳಿದ್ದಾರೆ. ನಾ ಎಲ್ಲ ತಿಳ್ಕೊಂಡಿದೀನಿ, ನೀನೊಬ್ಳೆ ಎಲ್ಲ ತಿಳ್ಕೊಂಡಿರೋದು, ಸುಮ್ನಿರು. ಹಾ ನನ್ಗೂ ಗೊತ್ತೈತಿ ಏನ್ ಮಾಡ್ಬೇಕು ಅಂತಾನೆ.
ಇಪ್ಪತ್ತೆರಡನೇ ತಾರೀಕು ಶ್ರೀರಾಮಚಂದ್ರನ ಬಾಲ ವಿಗ್ರಹನ ಪ್ರಾಣ ಪ್ರತಿಷ್ಠೆ ಮಾಡ್ತಾರೆ. ಹಾ ನಮ್ಮ ನರೇಂದ್ರ ಮೋದಿ ಅವರು. ಹಾ ಅವತ್ತು ಎಲ್ರೂ ಆ ಮನೆ ಪೂಜೆ ಮಾಡಿ ದೀಪ ಹಚ್ಚಿ ದೇವ್ರಿಗೆ ಕೈ ಮುಗಿಬೇಕು. ಹಾ
ಅಲ್ಲ ಕಣ್ಗುಂಡಕಯ್ಯ, ದೀಪ ಯಾಕೆ ಹಚ್ಚಿಕ್ಬೇಕು ಎಲ್ಲರೂ ಮನೆ ತೆಗೆ ಅಂತ ಅವತ್ತು?
ಯಾಕೆಂದ್ರೆ ತ್ರೇತಾಯುಗದಾಗೆ ಶ್ರೀರಾಮಚಂದ್ರ, ಸೀತಾಮಾತೆ, ಆಮೇಲೆ ಲಕ್ಷ್ಮಣ ಮೂರ್ ಜನನು ಹದ್ನಾಲ್ಕು ವರ್ಷ ವನವಾಸ ಮುಗಿಸ್ಕೊಂಡು ವಾಪಸ್ ಅಯೋಧ್ಯೆಗೆ ಬಂದಾಗ ಅಯೋಧ್ಯೆ ಜನರೆಲ್ಲನ ಅವ್ರು ಬಂದ್ರು ಅಂತ ಹೇಳಿ ದೀಪಾವಳಿ ಹಬ್ಬ ಆಚರಣೆ ಮಾಡಿದ್ರಂತೆ. ಹಾ, ಮನೇಲಿ ಎಲ್ಲನ. ಅದಕ್ಕೆ ಅದೇ ತರ ಈಗನು ಆ ರಾಮನ್ ಪ್ರತಿಷ್ಠಾಪನೆ ಆಗ್ತೈತಲ್ಲ ಒಂದ ಎಷ್ಟು ಐನೂರು ವರ್ಷ ಆದ್ಮೇಲೆ, ಅದಕ್ಕೆ ಈಗ್ಲೂ ಅದೇ ತರ ದೀಪಾವಳಿ ಹಬ್ಬದ ತರ ದೀಪ ಹಚ್ಚಿ ಆ ಆ, ಭಕ್ತಿಯಿಂದನ ಪೂಜೆ ಮಾಡ್ರಿ ಅಂತ ಹೇಳಿರೋದು. ಹಾ, ಎಲ್ರಿಗೂ ಒಳ್ಳೇದಾಗುತ್ತೆ ಅವಾಗ. ನೋಡಿದ್ರಲ್ಲ ಸ್ನೇಹಿತರೆ, ನಮ್ಮೂರ್ಗು ಮಂತ್ರಾಕ್ಷತೆ ಬಂದೈತಿ. ನಮ್ಮ ಹುಡುಗರು ಎಲ್ಲರ ಮನೆಗೂ ಕೊಟ್ಕೊಂಡ್ ಬರ್ತಾ ಇದಾರೆ. ಹಾ, ನಿಮಗೂ ಬಂದ್ ತಲುಪ್ತಾ ರಾಮನ ಮಂತ್ರಾಕ್ಷತೆ? ಹಾ, ಹಂಗಿದ್ರೆ ಕಮೆಂಟ್ ಮೂಲಕ ನಮ್ಗೆ ತಿಳಿಸ್ರಿ. ಹಂಗೆ ಈ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡ್ರಿ, ಶೇರ್ ಮಾಡ್ರಿ. ಹಂಗೆ ಇನ್ನೂ ಯಾರ್ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಹಾ, ಶ್ರೀರಾಮನ ಆಶೀರ್ವಾದ ಎಲ್ರಿಗೂ ಸಿಗ್ಲಿ. ಜೈ ಶ್ರೀರಾಮ್, ಜೈ ಶ್ರೀರಾಮ್.